ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತರ ಸಂಘ ಎಐಯುಟಿಯುಸಿಗೆ ಸಂಯೋಜಿತವಾಗಿ ಆಶಾ ಕಾರ್ಯಕರ್ತೆಯರ ಅಹೋರಾತ್ರಿ ಧರಣಿಯ ಎರಡನೆಯ ದಿನವೂ ಮುಂದುವರೆದಿದ್ದು, ಆಶಾ ಕಾರ್ಯಕರ್ತರಿಗೆ ತಿಂಗಳಿಗೆ ಹತ್ತು ಸಾವಿರ ಕನಿಷ್ಠ ಗೌರವಧನ ಗ್ಯಾರಂಟಿ, ನನ್ನನ್ನು ನಂಬಿ ಎಂದು ಹೇಳಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇಂದು ಆಶಾಗಳಿಗೆ ಮತ್ತು ಆಶಾ ನಾಯಕರಿಗೆ ನಂಬಿಕೆ ದ್ರೋಹ ಮಾಡಿದ್ದಾರೆ ಎಂದು ಎಸ್ಯುಸಿಐ ರಾಜ್ಯ ಸೆಕ್ರೆಟರಿ ಸದಸ್ಯ ಡಾಕ್ಟರ್ ಪಿಎಸ್ ಸುನೀತಾ ಕುಮಾರ್ ಹೇಳಿದರು. ದಾವಣಗೆರೆ ನಗರದಲ್ಲಿ ನಡೆಯುತ್ತಿರುವ ಆಶಾ ಕಾರ್ಯಕರ್ತೆಯರ ಧರಣಿ ಹೋರಾಟದಲ್ಲಿ ಮಾತನಾಡಿ, ಆಶಾಗಳು ಎತ್ತಿರುವ ಬೇಡಿಕೆಗಳು ನ್ಯಾಯಸಮ್ಮತವಾಗಿವೆ. ಸರ್ಕಾರ ಕೂಡಲೇ ಈ ಬೇಡಿಕೆಗಳನ್ನು ಈಡೇರಿಸಬೇಕು. ಇಲ್ಲವಾದಲ್ಲಿ ಬಲಿಷ್ಠ ಹೋರಾಟವೊಂದೇ ದಾರಿ. ಹಾಗಾಗಿ ನಿಮ್ಮ ಈ ಮೂರು ದಿನಗಳ ಅಹೋರಾತ್ರಿ ಧರಣಿ ಸರಿಯಾಗಿದೆ. ಯಾವುದೇ ಸರ್ಕಾರಗಳು ಅಧಿಕಾರಕ್ಕೆ ಬಂದರೂ ಕೇವಲ ತಮ್ಮ ಸ್ವಾರ್ಥಗಳನ್ನು ಮಾತ್ರ ನೋಡಿಕೊಳ್ಳುತ್ತಾರೆ. ಜೊತೆಗೆ ಉಳ್ಳವರ ಪರವಾದ ನೀತಿಗಳ ತರುತ್ತಾರೆ. ದುಡಿಯುವ ವರ್ಗದ ಪರ ಬಗ್ಗೆ ನಯ ಪೈಸೆ ಕಾಳಜಿ ನಮ್ಮನ್ನಾಳುವ ಸರ್ಕಾರಕ್ಕೆ ಇಲ್ಲ. ಹಾಗಾಗಿ ನೀವು ನಡೆಸುತ್ತಿರುವ ಈ ಹೋರಾಟ ಇನ್ನೂ ಒಗ್ಗಟ್ಟಿನಿಂದ ಬಲಿಷ್ಠವಾಗಿ ನಡೆಯಲಿ, ಅದೊಂದೇ ನಿಮಗಿರುವ ದಾರಿ ಎಂದು ಕರೆ ನೀಡಿದರು. ಇದೇ ಹೋರಾಟಕ್ಕೆ ಇಂದು ಸಂಯುಕ್ತ ಕಿಸಾನ್ ಮೋರ್ಚಾ ನಾಯಕರು ಬೆಂಬಲಿಸಿದ್ರು. ಆಶಾ ಕಾರ್ಯಕರ್ತೆಯರ ಧರಣಿ ಸ್ಥಳಕ್ಕೆ ಆನಂದರಾಜ್ ಆಶಾ ಹೋರಾಟವನ್ನು ಬೆಂಬಲಿಸಿ ಮಾತನಾಡಿ, ಆಶಾಗಳ ಹೋರಾಟ ನ್ಯಾಯಯುತವಾಗಿದ್ದು ನಿಮ್ಮ ಬೇಡಿಕೆಗಳು ಈಡೇರುವವರೆಗೂ ಈ ಚಳುವಳಿ ನಡೆಯಲಿ. ನಿಮ್ಮ ಪ್ರತಿ ಹೋರಾಟದಲ್ಲೂ ನಮ್ಮ ರೈತ ಸಂಘಟನೆಗಳು ನಿಮ್ಮ ಜೊತೆಗಿರುತ್ತವೆ. ನಿಮ್ಮ ಹೋರಾಟವನ್ನು ಸಂಪೂರ್ಣವಾಗಿ ಬೆಂಬಲಿಸುತ್ತೇವೆ ಎಂದು ಹೇಳಿದರು. ಹೋರಾಟವನ್ನು ಬೆಂಬಲಿಸಿ ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ರಾಜ್ಯ ಸಂಘದ ಕಾರ್ಯದರ್ಶಿ ನಾಗಲಕ್ಷ್ಮಿ, ನಿವೃತ್ತ ಪ್ರಾಧ್ಯಾಪಕರಾದ ಎಬಿ ರಾಮಚಂದ್ರಪ್ಪ, ಬೀರಲಿಂಗಪ್ಪ ನೀರ್ಥಡಿ, ಭಾರತಿ, ಪೂಜಾ ನಂದಿಹಳ್ಳಿ, ಮಂಜುನಾಥ್, ಹೊನ್ನಾಳಿಯ ಲಕ್ಷ್ಮೀದೇವಿ, ಜಗಳೂರು ಲೀಲಾವತಿ, ಇಂದಿರಾ, ಚನ್ನಗಿರಿಯ ವಿಶಾಲಾಕ್ಷಿ, ದಾವಣಗೆರೆಯ ಹಾಲಮ್ಮ, ಮಂಜುಳಾ, ಪರ್ಮಿನ್ ಬಾನು, ಲೀಲಾವತಿ, ನಾಗವೇಣಿ, ಹರಿಹರದ ರಾಧಾ, ಸುಧಾ, ಲಲಿತಾ ಪುಟ್ಟಸ್ವಾಮಿ, ಗೀತಾಬಾಯಿ ಸೇರಿದಂತೆ ಬೃಹತ್ ಸಂಖ್ಯೆಯಲ್ಲಿ ಆಶಾ ಕಾರ್ಯಕರ್ತೆಯರು ಇದ್ದರು. ವರದಿ ದೇವರಾಜ್ ಕೆ ನೆಲ್ಲಿಹಂಕಲು.
ಈಗಾಗಲೇ ಈ ಏನು ರುಟೀನ್ ವರ್ಕಿಗೆ ಇತ್ತು, ಕೇಂದ್ರ ಸರ್ಕಾರದಿಂದ ಎರಡ್ ಸಾವಿರ ಬರ್ತಾ ಇತ್ತು, ಅದು ಈಗ ಮೂರುವರೆ ಸಾವಿರ ಆಗಿದೆ. ಸೊ ನಾನು ಹೇಳಕ್ ಇಷ್ಟಪಡ್ತೀನಿ, ಈಗ ಅದರ ಜೊತೆಗೆ ಮತ್ತೊಂದು ಸಂತೋಷ ಸುದ್ದಿ ಅಂತ ಹೇಳ್ಬೋದು. ನಮಗೇನು ಆ ಅಂತ ಮೂಡಿಸಿದ್ರವರು ಜನಸಂಖ್ಯೆ ಕಡಿಮೆ ಹೆಚ್ಚಳ ಕೊಟ್ಟು ಮಾತ್ರ ಕೆಲವು ಆಶಾಗಳನ್ನ ತೆಗಿತೀವಿ ಅಂತಂದೇಳಿ ಈಗ ನಿನ್ನೆ ಬೆಂಗಳೂರಲ್ಲಿ ಅಧಿಕಾರಿಗಳು ಬಂದು ಅನೌನ್ಸ್ ಮಾಡಿದ್ದಾರೆ. ಅದಕ್ಕೂ ಮುಂಚೆ ಒಂದು ನಮಗೆ ಆನ್ಲೈನ್ ಅಲ್ಲಿ ಮೀಟಿಂಗ್ ಕೂಡ ಆಯ್ತು. ಈ ಜನಸಂಖ್ಯೆ ಹೆಸರಿನಲ್ಲಿ ಆಶಾ ಕಾರ್ಯಕರ್ತರನ್ನ ನಾವು ಕೈ ಬಿಡಲ್ಲ ಅಂತೇಳಿ ರೈಟಿಂಗ್ ಅಲ್ಲಿ ಕೊಟ್ಟಿದ್ದಾರೆ. ಇದು ಒಂದು ಸಂತೋಷ ಸುದ್ದಿ ಹೇಳಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಮತ್ತೊಂದು ವಿಷಯ ಅಂತಂದ್ರೆ, ನಾನು ಹಾಗೆ ಹೇಳಿದ್ನಲ್ಲ, ಹೋರಾಟದ ಹೆಸರಿನಲ್ಲಿ ನಾವು ಯಾರು ಹೋರಾಟ ಮಾಡ್ತೀವಿ, ನೀವು ಸಮಸ್ಯೆ ತಂದ್ಕೋತೀರಿ ಅಂತ ಹೇಳ್ತಾರಲ್ಲ, ಈ ಮೂರು ತಿಂಗಳಲ್ಲಿ ಇವರು ಊರು ಗೆಲುವಾಗಿದೆ, ಇದು ಹೋರಾಟದಿಂದ ಆಗಿರೋದು ಅಂತಂದು ಮತ್ತೊಮ್ಮೆ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಅದ್ರ ಜೊತೆಗೇನೆ ಇನ್ನೂ ಕೆಲವೊಂದು ಬೇಡಿಕೆಗಳನ್ನ, ಪ್ರಮುಖ ಬೇಡಿಕೆಗಳನ್ನ ಏನ್ ಇಟ್ಕೊಂಡಿವಿ, ಅತ್ಯಂತ ನ್ಯಾಯಯುತವಾದಂತ ಬೇಡಿಕೆ, ಹತ್ತು ಸಾವಿರ ಆಗ್ಬೇಕು, ಮತ್ತೊಂದು ಸಾವಿರ ಕೊಡಬೇಕು ಅನ್ನೋಂಥದ್ದು. ಮಾನ್ಯ ಮುಖ್ಯಮಂತ್ರಿಗಳೇ, ನೀವೇನು ಮಹಿಳೆಯರ ಪರ ಅಂತ ಹೇಳ್ತೀರಾ, ನೂರೆಂಟು ನಡೀತೀವಿ ಅಂತ ಹೇಳ್ತೀರಾ, ಈಗ ಸಂಪೂರ್ಣ ಮಹಿಳಾ ವಿರೋಧಿ ಆಗಿದ್ರಿ, ವಚನ ಭ್ರಷ್ಟರಾಗಿದ್ರಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಅಷ್ಟೇ ಅಲ್ಲ, ಈ ಮಹಿಳೆಯರನ್ನ ಬೀದಿಗೆ ಪದೇ ಪದೇ ತಂದು ಮಹಿಳಾ ವಿರೋಧಿ ಆಗಿದ್ದೀರಾ, ನೀವು ನಾಚಿಕೆ ಆಗ್ಬೇಕು ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಸೊ ಅದರ ಜೊತೆಗೇನೆ ಇವತ್ತು.